Very good evening. Karnataka ಸರ್ಕಾರ ಕೇಂದ್ರೀಕೃತ ದಾಖಲಾತಿ ಘಟಕ ಇವ್ರೇನು ಮಾಡಿದಾರಪ್ಪ ಅಂದರೆ, ಇವತ್ತು ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೈದರ ಅಧಿಸೂಚನೆಯನ್ನು ಹೊರಡಿಸಿದ್ದಾರೆ. ಹಾಗಾದರೆ ಏನಪ್ಪ ಅಂದರೆ, ಯಾರು ಜಾತಕ ಪಕ್ಷಿಯಂತೆ ಕಾಯ್ತಾ ಇದ್ರಿ, ಕಾರ್ ಟಿ ಟಿ ಯಾವಾಗ ಕಾಲ್ ಆಗುತ್ತೆ, ಬಹಳ ದಿನಗಳಿಂದ ಓದ್ತಾ ಇದ್ರಿ, ಹೌದಾ? ಈ ಸಲ ಕಾಲ್ ಆದರೆ ನಾನು ಕ್ವಾಲಿಫೈ ಮಾಡ್ಕೊಂಡು ಬಿಡ್ತೀನಿ, ನೆಕ್ಸ್ಟು ಏನು ಏಯ್ಟೀನ್ ತೌಸಂಡ್ ಕಾಲ್ ಆಗೋದಿದೆ, ಅದಕ್ಕೆ ನಾನು ಏನಪ್ಪ ಅಂದರೆ ಫಸ್ಟ್ ಸ್ಟೆಪ್ಪನ್ನು ಕ್ಲಿಯರ್ ಮಾಡ್ಕೋತೀನಿ ಅಂತ ಯಾರ್ಯಾರು ಕಾಯ್ತಾ ಇದ್ದರೆ ಅಂಥವ್ರಿಗೆಲ್ಲ ಸಂತೋಷದ ಸುದ್ದಿನೇ ಅಂತ ಹೇಳ್ಬೋದು. ಹಾಗಾದರೆ ನೋಟಿಫಿಕೇಷನ್ ಮೊದಲು ನೋಡ್ಬಿಡೋಣ. ಪ್ರಮುಖ ದಿನಾಂಕಗಳು: ಅರ್ಜಿ ಸಲ್ಲಿಕೆ ಆನ್ಲೈನ್ ದಿನಾಂಕ ಇಪ್ಪತ್ತ್ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಒಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರವರೆಗೆ. ಪರೀಕ್ಷಾ ದಿನಾಂಕ, ಹೌದಾ, ಆನ್ಲೈನಲ್ಲಿ ನಡೆಸ್ತೀನಿ ಅಂತ ಕೆ ಅಂತ ಇದ್ದರು, ಆದರೆ ಆಫ್ಲೈನ್ ಅಂತ ಹೇಳಿಬಿಟ್ಟಿದ್ದಾರೆ ಈಗ. ಪತ್ರಿಕೆ ಒಂದು ದಿನಾಂಕ ಏಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ, ಸಮಯ ಒಂಬತ್ತು ಮೂವತ್ತು ಮುಂಜಾನೆ ರಿಂದ ಹನ್ನೆರಡು ಗಂಟೆವರೆಗೆ. ಇನ್ನು ಪತ್ರಿಕೆ ಎರಡು ದಿನಾಂಕ ಏಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ ಮಧ್ಯಾಹ್ನ ಎರಡು ಗಂಟೆಯಿಂದ ನಾಲ್ಕು ಮೂವತ್ತರವರೆಗೆ. ಇನ್ನು ಇದ್ರ ಹಿನ್ನೆಲೆ ಬಗ್ಗೆ ಕೊಟ್ಟಿದ್ದಾರೆ. ಹಿನ್ನೆಲೆ ಏನಪ್ಪ ಅಂದರೆ, ಎನ್ ಸಿ ಟಿ ಪ್ರಕಾರ ಟಿ ಇ ಟಿ ಉತ್ತೀರ್ಣರಾಗಬೇಕಾಗಿದ್ದು ಕಡ್ಡಾಯ, ಹೌದಾ? ಏನಪ್ಪ ಅಂದರೆ, ಶಿಕ್ಷಕರ ಅರ್ಹತಾ ಪರೀಕ್ಷೆ ನಿಯಮಗಳು ಎರಡು ಸಾವಿರದ ಹನ್ನೊಂದು ಅದರ ಪ್ರಕಾರ ಏನಪ್ಪ ಅಂದರೆ, ಸರ್ಕಾರಿ, ಅರೆ ಸರ್ಕಾರಿ, ಸ್ಥಳೀಯ ಶಿಕ್ಷಣ ಸಂಸ್ಥೆಗಳು, ಆಮೇಲೆ ಖ ಅನುದಾನಿತ ಶಿಕ್ಷಣ ಸಂಸ್ಥೆಗಳು ಮತ್ತು ಖಾಸಗಿ ಶಿಕ್ಷಣ ಸಂಸ್ಥೆಗಳಲ್ಲಿ ನೀವು ಶಿಕ್ಷಕರಾಗಿ ಕಾರ್ಯನಿರ್ವಹಿಸಬೇಕಂದ್ರೆ ಟಿ ಇ ಟಿಯನ್ನು ಟಿ ಇ ಟಿ ಅರ್ಹತಾ ಪರೀಕ್ಷೆಯನ್ನು ಏನಪ್ಪ ಅಂದರೆ ಶಿಕ್ಷಕರ ಅರ್ಹತಾ ಪರೀಕ್ಷೆಯನ್ನು ಪಾಸಾಗಿರೋದು ತುಂಬ ಮುಖ್ಯ ಆಗ್ತದೆ, ಹೌದಾ? ಇನ್ನು ಏನಪ್ಪ ಅಂದರೆ ಅರ್ಹತೆ ರಾಷ್ಟ್ರೀಯ ಶಿಕ್ಷಕರ ಪರಿಷತ್ತು ಎನ್ ಸಿ ಟಿ ಏನಪ್ಪ ಅಂದರೆ ಇದನ್ನು ಕಂಪಲ್ಸರಿ ಮಾಡಿದೆ. ಆಮೇಲೆ ಇತ್ತೀಚೆಗೆ ಒಂದು ಕೋರ್ಟ್ ಆರ್ಡರು ಬಂದಿದೆ. ಏನಪ್ಪ ಅಂದರೆ, ಆಲ್ರೆಡಿ ಇನ್ ಸರ್ವಿಸ್ ಇರುವಂತಹ ಶಿಕ್ಷಕರು ಕೂಡ ಕ್ವಾಲಿಟಿ ಆಫ್ ಎಜುಕೇಷನ್ ತುಂಬ ಕಡಿಮೆ ಇರೋದ್ರಿಂದ, ಕಳಪೆ ಶಿಕ್ಷಣ ಮಟ್ಟ ಅಲ್ಲಲ್ಲಿ ಕಂಡು ಬರ್ತಾ ಬರ್ತಾ ಇರೋದ್ರಿಂದ ಏನಪ್ಪ ಅಂದರೆ, ಇನ್ ಸರ್ವೀಸಲ್ಲಿರೋರ್ಗೂ ನೀವು ಶಿಕ್ಷಕರ ಅರ್ಹತಾ ಪರೀಕ್ಷೆಯನ್ನು ನಡೆಸಿ ಅವ್ರಿಗೆ ಕ್ವಾಲಿಫೈ ಆದವ್ರಿಗೆ ಹೆಚ್ಚು ಪ್ರಿಫರೆನ್ಸನ್ನು ಕೊಡ್ರಿ, ಎಲ್ಲಿ ಪ್ರಮೋಷನ್ಗೆ ಬೇರೆ ಬೇರೆ ಕೆಲಸಗಳಿಗೆ ಅಂತ ಕೋರ್ಟ್ ಆರ್ಡರ್ ಆಗಿದೆ. ಆದರೆ ಈ ಸಲ ಏನು ಅದನ್ನೇನು ಕಡ್ಡಾಯಗೊಳಿಸಿಲ್ಲ, ಏನಪ್ಪ ಅಂದರೆ ಇನ್ ಸರ್ವಿಸ್ ಇರೋರಿಗೆ ಕ್ವಾಲಿಫೈ ಆಗಬೇಕಂತ. ಆದರೆ ಮುಂದೊಂದು ದಿನ ಈಗ ಕೇಳದೇ ಇದ್ರೂ ನಿಮ್ಮ ಪ್ರಮೋಷನ್ ಟೈಪಲ್ಲಿ ಟೈಮಲ್ಲಿ ನೀವು ಟಿ ಇ ಟಿಯನ್ನು ಕ್ವಾಲಿಫೈ ಮಾಡ್ಕೊಂಡಿದ್ದೀರಾ, ಪಿ ಎಸ್ ಟಿ ಇದ್ದವರು ಸಿಕ್ಸ್ ಟು ಏಯ್ತ್ ಹೋಗ್ಬೇಕಾದ್ರೆ ಅಥವಾ ಸಿಕ್ಸ್ ಟು ಏಯ್ಟ್ದವರು ಹೈಸ್ಕೂಲ್ಗೆ ಹೋಗಬೇಕಾದ್ರೆ ಅಥವಾ ಏನಪ್ಪ ಅಂದರೆ ಪ್ರೌಢಶಾಲೆಯಲ್ಲಿರೋರು first P U second P U ಹೋಗಬೇಕಾದ್ರೆ ಶಿಕ್ಷಕರ ಅರ್ಹತಾ ಪರೀಕ್ಷೆಯನ್ನು ತೇರ್ಗಡೆ ಹೊಂದಿದ್ದೀರಾ ಅಂತ ಒಮ್ಮಿಂದ ಒಮ್ಮೆಲೆ ಕೇಳಿಬಿಡಬಹುದು.
ಅದರಿಂದ ಒಂದು ಸ್ವಲ್ಪ ಅಲರ್ಟ್ ಆಗಿರೋದು ನನ್ನ ಪ್ರಕಾರ ಉತ್ತಮ ಅಂತ ಅನಿಸುತ್ತೆ. ಇರಲಿ, ಅದು ಏನಪ್ಪ ಅಂದರೆ ಇನ್ ಸರ್ವೀಸಲ್ಲಿರೋರಿಗೆ, ನಾವು ಇನ್ ಸರ್ವೀಸಲ್ಲಿರೋರಿಗೆ ಹೆಚ್ಚಿಗೆ ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಯಾಕಂದರೆ ಯಾರು ಫ್ರೆಷರ್ಸ್ ಇದ್ದಾರೆ, ಹೌದಾ, ಜಸ್ಟ್ ನಾವು ಟಿ ಇ ಟಿಯನ್ನು ಕ್ವಾಲಿಫೈ ಮಾಡಿ ಏನು ಏಯ್ಟೀನ್ ತೌಸಂಡ್ ಕಾಲ್ ಆಗೋದು ಕಾಲ್ ಆಗೋದಿದೆ, ಅದಕ್ಕೆ ರೆಡಿ ಆಗಬೇಕಂತ ಇದ್ದಾರೆ. ಅಂಥವ್ರ ಬಗ್ಗೆ ಮಾತ್ರ ಈಗ ನೋಡೋಣ. ಹಾಗಾದರೆ ಆನ್ಲೈನ್ ಅಪ್ಲಿಕೇಶನ್ ಪ್ರಾರಂಭವಾಗುವಂಥ ದಿನಾಂಕ ನಾನು ಹೇಳಿದೆ, ಇಪ್ಪತ್ತ್ ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಒಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರ ಒಳಗಾಗಿ ಇಲಾಖಾ ವೆಬ್ಸೈಟ್ ಆದಂತಹ school education dot Karnataka dot gov dot in ಇಲ್ಲಿ ಲಾಗಿನ್ ಆಗಿಬಿಟ್ಟು ಏನಪ್ಪ ಅಂದರೆ ನಿಮ್ಮ ಅಪ್ಲಿಕೇಶನನ್ನು ಸಲ್ಲಿಸಬೇಕು. ಇನ್ನು ಆನ್ಲೈನ್ ಅರ್ಜಿ ಸಲ್ಲಿಸಲು ಅನುಸರಿಸಬೇಕಾದಂಥ ಕ್ರಮಗಳ ಬಗ್ಗೆ ಕೊಟ್ಟಿದ್ದಾರೆ. ಪಾಸ್ ಮಾಡಿ ನೀವೇನಪ್ಪ ಅಂದರೆ ನೋಡ್ತಾ ಹೋಗ್ರಿ. ಈಗಾಗಲೇ ಟಿ ಇ ಟಿ ಅಪ್ಲಿಕೇಶನ್ ಹಾಕಿದವ್ರಿಗೆ ಇದೇನು ದೊಡ್ಡ ವಿಷಯ ಇಲ್ಲ, ಎಲ್ಲ ಸೇಮ್ ಇದೆ. ಆದರೆ ಒಂದು ಮೊಬೈಲ್ ನಂಬರು, ನೀವು ಲಾಗಿನ್ ಆಗಬೇಕಾದ್ರೆ ಒಂದು ಏನಪ್ಪ ಅಂದರೆ ಪಾಸ್ವರ್ಡ್, ಯೂಸರ್ I D ಮತ್ತು ಪಾಸ್ವರ್ಡ್ ಏನು ಇಡಬೇಕಾಗ್ತದೆ, ಹೌದಾ. ಆಮೇಲೆ ನಿಮ್ಮ ಫೋಟೋವನ್ನು ಅಪ್ಲೋಡ್ ಮಾಡಬೇಕಾಗ್ತದೆ, ಸಿಗ್ನೇಚರ್ನ ಅಪ್ಲೋಡ್ ಮಾಡಬೇಕಾಗ್ತದೆ. ಫೋಟೋ ಫಿಫ್ಟಿ ಕೆ ಬಿಗಿಂತ ಹೆಚ್ಚಿರಬಾರ್ದು, ಆಮೇಲೆ ಸಿಗ್ನೇಚರ್ ಫೋರ್ಟಿ ಕೆ ಬಿಗಿಂತ ಹೆಚ್ಚಿರಬಾರ್ದು, ಹೌದಾ. ಆಮೇಲೆ ಭಾವಚಿತ್ರ ನೀವೇನು ಅಪ್ಲೋಡ್ ಮಾಡಿರ್ತೀರಲ್ಲ ಆನ್ಲೈನ್ ಅಪ್ಲಿಕೇಶನಲ್ಲಿ, ಅದು ಎಕ್ಸಾಮ್ ಸೆಂಟ್ರಲ್ಲಿ ನಿಮ್ಮ ಮುಖಕ್ಕೂ ಭಾವಚಿತ್ರಕ್ಕೂ ತಾಳೆ ಆಗಲಿಲ್ಲ ಅಂದರೆ ಎಕ್ಸಾಮ್ ಬರಲಿಕ್ಕೆ ಬಿಡೋದಿಲ್ಲ ಅಂತ ಒಂದು ನೋಟನ್ನು ಕೊಟ್ಟಿದ್ದಾರೆ. ಈ ಹಿಂದೆ ಕೊಟ್ಟಿರಲಿಲ್ಲ ಈ ನೋಟನ್ನು, ಹೌದಾ. ಸೊ ಬಿ ಕೇರ್ಫುಲ್. ಇತ್ತೀಚಿನ ದಿನದ ಅಂದರೆ ರೀಸೆಂಟ್ ಆಗಿರುವಂಥ ಫೋಟೋವನ್ನೇ ಅಪ್ಲೋಡ್ ಮಾಡಿರಿ, ತುಂಬ ಚಿಕ್ಕವರಿದ್ದಾಗಿರುವಂಥ ಫೋಟೋವನ್ನು ಅಪ್ಲೋಡ್ ಮಾಡಬೇಡ್ರಿ. ಇನ್ನು KARTET ಎರಡು ಸಾವಿರದ ಇಪ್ಪತ್ತೈದಕ್ಕೆ ಅರ್ಜಿ ಸಲ್ಲಿಸುವ ಅಭ್ಯರ್ಥಿಗಳು ಬಳಕೆಯಲ್ಲಿರುವಂಥ ತಮ್ಮ ಸ್ವಂತ ಮೊಬೈಲ್ ಸಂಪರ್ಕ ಸಂಖ್ಯೆಯನ್ನು ಮತ್ತು ಇಮೇಲ್ ವಿಳಾಸವನ್ನು ಆನ್ಲೈನ್ ಅರ್ಜಿಯಲ್ಲಿ ಕಡ್ಡಾಯವಾಗಿ ನಮೂದಿಸುವುದು. ಯಾಕಂದರೆ ನಿಮಗೇನೇ ನೋಟಿಫಿಕೇಷನ್ ಕಳಿಸೋದಾದರೆ ನಿಮಗೆ ಏನಪ್ಪ ಅಂದರೆ ಸಂಪರ್ಕವನ್ನು ಹೊಂದೋದಾದರೆ ಆ ಇಮೇಲು ಅಥವಾ ಫೋನ್ ನಂಬರ್ ಮೂಲಕನೇ ಏನಪ್ಪ ಅಂದರೆ ಮೆಸೇಜನ್ನು ಕಳಿಸ್ತಾರೆ. ಅದಕ್ಕೆ ಸ್ವಲ್ಪ ಏನಪ್ಪ ಅಂದರೆ ಚಾಲ್ತಿಯಲ್ಲಿರುವಂಥ ಫೋನ್ ನಂಬರು ಮತ್ತು ಚಾಲ್ತಿಯಲ್ಲಿರುವಂಥ ಇಮೇಲ್ ಅಡ್ರೆಸ್ಸನ್ನು ಹೊಂದಿರೋದು ನನ್ನ ಪ್ರಕಾರ ಕಡ್ಡಾಯ ಅನ್ನಿಸ್ತದೆ. ಹೆಚ್ಚಿನ ವಿವರಗಳಿಗೆ ನೀವೇನು ಮಾಡ್ರಪ್ಪ ಅಂದರೆ ಈ ಡೀಟೇಲ್ ನೋಟಿಫಿಕೇಷನನ್ನು ಮತ್ತೊಂದು ಸಲ ಓದ್ಕೊಳ್ರಿ. ಇನ್ನು ಪರೀಕ್ಷಾ ಶುಲ್ಕ ವಿವರ, ಪತ್ರಿಕೆ ಒಂದು ಅಥವಾ ಪತ್ರಿಕೆ ಎರಡು, ಒಂದೇ ಪತ್ರಿಕೆಯನ್ನು ಬರೆಯೋರು ಏಳ್ನೂರು ರೂಪಾಯಿ. ಯಾರಪ್ಪ ಅಂದರೆ ಸಾಮಾನ್ಯ ವರ್ಗ two A two B three A three B. ಆಮೇಲೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ, ಪ್ರವರ್ಗ ಒಂದು ಮಾತ್ರ, ಇವ್ರಿಗೆ ಏನಪ್ಪ ಅಂದರೆ ಮುನ್ನೂರ ಐವತ್ತು ರೂಪಾಯಿ. ಆಮೇಲೆ ಪತ್ರಿಕೆ ಒಂದು ಮತ್ತು ಪತ್ರಿಕೆ ಎರಡು ಎರಡೂ ಸೇರಿಸಿ ಸಾಮಾನ್ಯ ವರ್ಗ two A two B three A three B ಇವರಿಗೆ ಒಂದು ಸಾವಿರ ರೂಪಾಯಿ. ಆಮೇಲೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ ಮತ್ತು ಏನಪ್ಪ ಪ್ರವರ್ಗ ಒಂದು ಇವರಿಗೆ ಐದುನೂರು ರೂಪಾಯಿ. ವಿಶೇಷ ಚೇತನ ದಿವ್ಯಾಂಗ ಅಭ್ಯರ್ಥಿಗಳಿಗೆ ಯಾವುದೇ ಪರೀಕ್ಷಾ ಶುಲ್ಕ ಇರೋದಿಲ್ಲ, ವಿನಾಯಿತಿ ಇರ್ತದೆ. ಇನ್ನು ಬೇರೆ ಬೇರೆ ಬ್ಯಾಂಕ್ಗಳ transaction charges, A T M charges, credit card charges, channel charges ಏನಪ್ಪ ಅಂದರೆ ಡಿಫ್ರೆಂಟ್ ಇರ್ತವೆ, ಅದನ್ನು ಒಂದು ಸ್ವಲ್ಪ ನೋಡ್ಕೊಂಬಿಡ್ರಿ. ಇನ್ನು ಪ್ರವೇಶ ಪತ್ರ.
ಏನಪ್ಪ ಅಂದರೆ ನೀವೇ ಏನಪ್ಪ ಅಂದರೆ ಡೌನ್ಲೋಡ್ ಮಾಡ್ಕೋಬೇಕಾಗಿರ್ತದೆ. ಒಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಏಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಇಲಾಖಾ ವೆಬ್ಸೈಟ್ನಲ್ಲಿ ಲಾಗಿನ್ ಆಗಿ ಪ್ರವೇಶ ಪತ್ರವನ್ನು ಪಡ್ಕೊಳ್ಳೋದು. ಆ ಪ್ರವೇಶ ಪತ್ರವನ್ನು ಪಡ್ಕೊಳ್ಬೇಕಾದ್ರೆ ನೀವೇನು Karnataka dot gov dot in, ಹೌದಾ, ಸ್ಕೂಲ್ ಎಜುಕೇಷನ್ ಡಾಟ್ ಏನು ಕರ್ನಾಟಕ ಡಾಟ್ ಗವ್ ಇನ್ ಏನು ಲಾಗಿನ್ ಆಗಲಿಕ್ಕೆ ಯೂಸರ್ I D ಮತ್ತು ಪಾಸ್ವರ್ಡನ್ನು ಬಳಸಿರ್ತೀರ. ಆ ಪಾಸ್ವರ್ಡ್ ಯೂಸರ್ I D ಮತ್ತು ಪಾಸ್ವರ್ಡನ್ನು ಬಳಸಿ ನೀವು ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡ್ಕೋಬೇಕಾಗ್ತದೆ. ಅದಕ್ಕೆ ಯೂಸರ್ I D ಮತ್ತು ಪಾಸ್ವರ್ಡ್ ಇಲ್ಲಿ ಇಂಪಾರ್ಟೆಂಟ್, ಒಂದು ಕಡೆ ಎಲ್ಲಾದರೂ ಅದನ್ನು ಬರೆದಿಡ್ರಿ. ಇನ್ನು ಶಿಕ್ಷಕರ ಅರ್ಹತಾ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೈದರ ಪರೀಕ್ಷಾ ವೇಳಾಪಟ್ಟಿ ಏನಪ್ಪ ಅಂದ್ರೆ ಪತ್ರಿಕೆ ಒಂದು ಏಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಿಂದನೇ ಪತ್ರಿಕೆ ಒಂದು, ಪತ್ರಿಕೆ ಎರಡು ಎರಡೂ ನಡೀತಾವ. ಮಾರ್ನಿಂಗ್ ಸೆಷನ್ನಲ್ಲಿ ಪತ್ರಿಕೆ ಒಂದು ನಡೀತದೆ ಒಂಬತ್ತು ಮೂವತ್ತರಿಂದ ಹನ್ನೆರಡರವರೆಗೆ. ಆಮೇಲೆ ಆಫ್ಟರ್ನೂನ್ ಸೆಷನ್ನು ಎರಡರಿಂದ ನಾಲ್ಕು ಮೂವತ್ತರವರೆಗೆ ಪತ್ರಿಕೆ ಎರಡು ನಡೀತದೆ. ಇನ್ನು ಅಗತ್ಯವಿರುವಂತಹ ವಿದ್ಯಾರ್ಹತೆ ಕೇಳಿದಾರೆ P U C plus D Ed, ಹೌದಾ, ಅಥವಾ ಟಿ ಸಿ ಎಚ್, ಹೌದಾ, ಅಥವಾ ಏನಪ್ಪ ಅಂದರೆ ಡಿಪ್ಲೊಮಾ ಇನ್ ಎಜುಕೇಷನ್ ವಿಶೇಷ ಇದ್ರೆ ಅದು, ಅಥವಾ ಡಿ ಎಲ್ ಇ ಡಿ ಅಂತ ಬರ್ತದೆ ಎರಡು ವರ್ಷಗಳದ್ದು ಅದು, ಹೌದಾ, ಅಥವಾ ಪದವಿಯಲ್ಲಿ ಕನಿಷ್ಠ ಐವತ್ತು ಅಂಕಗಳನ್ನು ಗಣಿಸಿ ಬಿ ಡಿ ಪದವಿಯಲ್ಲಿ ತೇರ್ಗಡೆ ಹೊಂದಿರುವಂಥವರು ಕೂಡ ಏನಪ್ಪ ಅಂದರೆ ಪತ್ರಿಕೆ ಒಂದಕ್ಕೆ ಅಟೆಂಡ್ ಆಗಬಹುದು. ಬಿ ಎಡ್ ಅವರು ಪತ್ರಿಕೆ ಒಂದು, ಪತ್ರಿಕೆ ಎರಡು ಎರಡೂ ಪತ್ರಿಕೆಗಳಿಗೆ ಅಟೆಂಡ್ ಆಗಬಹುದು. ಆದರೆ ಮುಂದೆ ಕಾಲ್ ಆದಮೇಲೆ ನೀವು ಪತ್ರಿಕೆ ಎರಡಕ್ಕೆ ಮಾತ್ರ ಎಲಿಜಿಬಲ್ ಇರ್ತಾರೆ, ಇದೊಂದು ತಲೆಯಲ್ಲಿ ಇರಲಿ. ಪತ್ರಿಕೆ ಒಂದಕ್ಕೆ ಇನ್ನಿವರೆಗೂ ಏನಪ್ಪ ಅಂದ್ರೆ ಗೆಜೆಟೆಡ್ ನೋಟಿಫಿಕೇಷನ್ ಪರ ಪ್ರಕಾರ ಪಿ ಎಸ್ ಟಿಯನ್ನು ಬಿ ಎ ಡಿ ಅವ್ರಿಗೆ ಪರಿಗಣಿಸಿಲ್ಲ, ಹೌದಾ, ಅದೊಂದು ಸ್ವಲ್ಪ ದ್ವಂದ್ವ ಇನ್ನೂ ಇದೆ. ಇನ್ನು ಪತ್ರಿಕೆ ಎರಡು ಆರರಿಂದ ಎಂಟನೇ ತರಗತಿಗಳಿಗೆ ಅಗತ್ಯವಿರುವ ಕನಿಷ್ಠ ವಿದ್ಯಾರ್ಹತೆ ಏನಪ್ಪ ಅಂದರೆ ಪದವಿಯಲ್ಲಿ ಕನಿಷ್ಠ ಐವತ್ತು, ಡಿ ಎ ಡಿ ಏನಾದರೂ ಹೊಂದಿರಬಹುದು ಅಥವಾ ಬಿ ಇ ಡಿ ಏನಾದರೂ ಹೊಂದಿರಬಹುದು. ಪದವಿಯಲ್ಲಿ ಕನಿಷ್ಠ ಐವತ್ತು ಅಂಕಗಳನ್ನು ಗಮನಿಸಿರ್ ಗಳಿಸಿರಬೇಕು, ಹೌದಾ. ಇನ್ನು ಏನಪ್ಪ ಅಂದರೆ ಬಿ ಇ ಡಿ ವಿಶೇಷ ಶಿಕ್ಷಣ ಪಡೆದಂಥವ್ರು ಕೂಡ ಇದಕ್ಕೆ ಅರ್ಹರಾಗಿರ್ತಾರೆ. ಇನ್ನು ಏನಪ್ಪ ಅಂದರೆ ಶಿಕ್ಷಕರ ಅರ್ಹತಾ ಪರೀಕ್ಷೆಯ ವಿಷಯ ಮತ್ತು ಸ್ವರೂಪ ಒಂದು ಸ್ವಲ್ಪ ಪಾಸ್ ಮಾಡಿ ಓದ್ಕೊತ ಹೋಗ್ರಿ. ಏನಪ್ಪ ಅಂದ್ರೆ ಒಂದೂರ ಐವತ್ತು ಪ್ರಶ್ನೆಗಳಿರ್ತಾವೆ, ಒಂದೂರ ಐವತ್ತು ಅಂಕಗಳು. ಕ್ವಾಲಿಫೈ ಆಗಲಿಕ್ಕೆ ಸಿಕ್ಸ್ಟಿ ಪರ್ಸೆಂಟ್ ಅಂದರೆ ತೊಂಬತ್ತು ಅಂಕಗಳನ್ನ ಪಡ್ಕೊಳ್ಬೇಕು. ಯಾರು ಸಾಮಾನ್ಯ ವರ್ಗದವರು two A, two B, three A, three B. ಆಮೇಲೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದವರಿಗೆ ಫಿಫ್ಟಿ ಫೈವ್ ಪರ್ಸೆಂಟ್ ಅಂದರೆ ಏಯ್ಟಿ ತ್ರೀ ಮಾರ್ಕ್ಸ್ ತೊಗೊಂಡ್ರು ಅವ್ರು ಕ್ವಾಲಿಫೈ ಆಗ್ತಾರೆ, ಹೌದಾ. ಏಯ್ಟಿ ತ್ರೀ ಪಾಯಿಂಟ್ ಫೈವ್ ಬರ್ತದೆ ಕಾಣಿಸುತ್ತೆ, ಏಯ್ಟಿ ತ್ರೀನೋ ಏಯ್ಟಿ ತ್ರೀ ಪಾಯಿಂಟ್ ಫೈವ್ ಬರ್ತದೆ. ಅಷ್ಟು ತೊಗೊಂಡ್ರೆ ಎಸ್ ಸಿ ಎಸ್ ಟಿ ಪ್ರವರ್ಗ ಒಂದು ಅವರು ಕ್ವಾಲಿಫೈ ಆಗ್ತಾರೆ. ಇನ್ನು ಏನಪ್ಪ ಅಂದ್ರೆ ಪತ್ರಿಕೆ ಒಂದರಲ್ಲಿ ಭಾಷೆ ಕಡ್ಡಾಯ, ಮೂವತ್ತು ಬಹು ಆಯ್ಕೆ ಪ್ರಶ್ನೆಗಳಿರ್ತಾವೆ, ಮೂವತ್ತು ಅಂಕಗಳು. ಭಾಷೆ ಎರಡು ಇಂಗ್ಲೀಷ್ ಮೂವತ್ತು ಬಹು ಆಯ್ಕೆ ಪ್ರಶ್ನೆಗಳು, ಮೂವತ್ತು ಅಂಕಗಳು. ಶಿಶು ವಿಕಸನ ಮತ್ತು ಬೋಧನಾ ಕ್ರಮ ಮೂವತ್ತು ಬಹು ಆಯ್ಕೆ ಪ್ರಶ್ನೆಗಳು, ಮೂವತ್ತು ಅಂಕಗಳು. ಗಣಿತ ವಿಜ್ಞಾನ, ಹೌದಾ, ಅದನ್ನು ಪರಿಸರ ಅಧ್ಯಯನ ಅಂತ ಕರಿತೀವಿ, ಹೌದಾ. ಆಮೇಲೆ ಸಮಾಜ ಪಾಠಗಳು, ಹೌದಾ. ಏನಪ್ಪ ಅಂದರೆ ಒಟ್ಟು ಒಂದುನೂರ ಐವತ್ತು ಅಂಕಗಳು ನೋಡ್ರಿ, ಹೌದಾ? ಒಟ್ಟು ಒಂದುನೂರ ಐವತ್ತು ಅಂಕಗಳು, ಹೌದಾ? ಯಾರಿಗೆ? ಪತ್ರಿಕೆ ಎರಡನವ್ರಿಗೆ. ಪತ್ರಿಕೆ ಒಂದವ್ರಿಗೆ ಏನಪ್ಪ ಅಂದರೆ ಪರಿಸರ ಅಧ್ಯಯನ ಅಂತ ಇರ್ತದೆ ಅಲ್ಲಿ, ಪರಿಸರ ಅಧ್ಯಯನ ಮತ್ತು ಗಣಿತ ಅಂತ ಇರ್ತದೆ, ಹೌದಾ? ಅದ್ರ ಮೂವತ್ತು ಮೂವತ್ತು ಪ್ರಶ್ನೆಗಳಿರ್ತಾವೆ. ಆಮೇಲೆ ಉಳಿದು ತೊಂಬತ್ತು, ಒಂದೂರ ಐವತ್ತು. ಈ ರೀತಿಯಾಗಿ ಪತ್ರಿಕೆ ಒಂದು ಮತ್ತು ಪತ್ರಿಕೆ ಎರಡು ಇರ್ತದೆ, ಹೌದಾ? ಆಮೇಲೆ ಯಾರು ಆರ್ಟ್ಸ್ ಇದ್ದೀರಾ ಅವರು ಸಮಾಜಕ್ಕೆ ಸಂಬಂಧಪಟ್ಟಂಥ ಅರವತ್ತು ಪ್ರಶ್ನೆಗಳು, ಆಮೇಲೆ ಭಾಷೆ ಒಂದು, ಭಾಷೆ ಎರಡು, ಶಿಶು ವಿಕಸನ ಮತ್ತು ಬೋಧನಾ ಕ್ರಮ ಮೂವತ್ತು ಮೂವತ್ತು ಮೂವತ್ತು, ತೊಂಬತ್ತು ಪ್ಲಸ್ ಅರವತ್ತು ಒಂದೂರ ಐವತ್ತು. ಇನ್ನು ಏನಪ್ಪ ಅಂದರೆ ಪಿ ಸಿ ಎಮ್ ಮತ್ತು ಪಿ ಸಿ ಬಿ ಅವ್ರು ಏನಿದ್ದೀರಾ ಅವರು ಮ್ಯಾಥಮೆಟಿಕ್ಸ್ ಮತ್ತು ಸೈನ್ಸ್ ಎರಡೂದನ್ನು ಆನ್ಸರ್ ಮಾಡಬೇಕಾಗಿರ್ತದೆ ಅರವತ್ತು ಅಂಕಗಳಿಗೆ. ಅದರ ಜೊತೆಗೆ ಭಾಷೆ ಒಂದು, ಭಾಷೆ ಎರಡು ಮತ್ತು ಶಿಶು ವಿಕಸನ ಬೋಧನಾ ಕ್ರಮ ಮೂವತ್ತು ಮೂವತ್ತು ಮೂವತ್ತು, ತೊಂಬತ್ತು, ತೊಂಬತ್ತು ಪ್ಲಸ್ ಅರವತ್ತು ಒಂದೂರ ಐವತ್ತು. ಈ ರೀತಿಯಾಗಿ ನಿಮ್ಮ ಪ್ರಶ್ನೆ ಪತ್ರಿಕೆ ಇರ್ತದೆ. ಇನ್ನು ಪ್ರಶ್ನೆ ಪತ್ರಿಕೆ ಮಾಧ್ಯಮ ನೀವು ಏನಪ್ಪ ಅಂದರೆ ಕನ್ನಡ, ಇಂಗ್ಲೀಷ್, ಉರ್ದು, ತಮಿಳು, ತೆಲುಗು, ಹಿಂದಿ, ಮರಾಠಿ ಮಾಧ್ಯಮಗಳಲ್ಲಿ ಪ್ರಶ್ನೆ ಪತ್ರಿಕೆ ಇರ್ತದೆ. ಅದನ್ನು ನೋಡಿಕೊಂಡು ನೀವು ಏನು ಅಪ್ಲಿಕೇಶನ್ ಹಾಕಬೇಕಾದ್ರೆ ಯಾವ ಮಾಧ್ಯಮವನ್ನು ಆರಿಸ್ಕೊಂಡಿದ್ದೀರಾ ಆ ಮಾಧ್ಯಮದಲ್ಲೇ ಉತ್ತರಿಸಬೇಕು. ಇನ್ನು ಏನಪ್ಪ ಅಂದ್ರೆ ಅರ್ಹತಾ ಅಂಕಗಳನ್ನ ನಾನು ಆಗಲೇ ಹೇಳಿದೆ. ಸಾಮಾನ್ಯ ವರ್ಗ two A, two B, three A, three B ಗುಂಪುಗಳಿಗೆ ಸೇರುವಂಥ ಅಭ್ಯರ್ಥಿಗಳು ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಯಲ್ಲಿ ಕನಿಷ್ಠ ಅರವತ್ತು ಪರ್ಸೆಂಟ್ ಅಂದರೆ ತೊಂಬತ್ತು ಅಂಕಗಳನ್ನ ಪಡ್ಕೊಳ್ಬೇಕು. ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ, ಪ್ರವರ್ಗ ಒಂದು ಹಾಗೂ ವಿಶೇಷ ಚೇತನ ಅಥವಾ ದಿವ್ಯಾಂಗ ಅಭ್ಯರ್ಥಿಗಳು ಶೇಕಡ ಐವತ್ತೈದು ಅಂದರೆ ಎಂಬತ್ತ್ಮೂರು, ಎಂಬತ್ತ್ಮೂರುವರೆ ಅಂಕಗಳನ್ನ ಪಡ್ಕೊಂಡ್ರು ಕ್ವಾಲಿಫೈ ಆಗ್ತೀರಾ. ಇನ್ನು ಉಳಿದೆಲ್ಲ ಏನಪ್ಪ ಅಂದರೆ ಆ್ಯಸ್ it is. ಆಮೇಲೆ ಈ ಅನ್ವಯತೆ, ಈ ಪರೀಕ್ಷೆಯನ್ನು ನೀವು ಅರ್ಹತೆ ಅರ್ಹತೆಯನ್ನು ಪಡ್ಕೊಂಡ ನಂತರ ಸರ್ಕಾರಿ ಸ್ಥಳೀಯ ಸಂಸ್ಥೆಗಳು, ಅನುದಾನಿತ ಮತ್ತು ಅನುದಾನ ರಹಿತ ಶಾಲೆಗಳಲ್ಲಿ ಈ ಅರ್ಹತಾ ಪರೀಕ್ಷೆಗಳನ್ನ ನಡೆಸಿದಂಥ ವಿದ್ಯಾರ್ಥಿಗಳನ್ನೇ ತುಂಬಿಕೊಳ್ಬೇಕಂತ ಒಂದು ಗೆಜೆಟ್ ಇದೆ, ಹೌದಾ? ಆಮೇಲೆ ಇದನ್ನೆಲ್ಲ ಏನಪ್ಪ ಅಂದರೆ ಒಂದು ಸಲ ಪಾಸ್ ಮಾಡ್ಕೊಂಡು ಓದ್ಕೊಂಬಿಡ್ರಿ, ನಿಮಗೆ ಏನಪ್ಪ ಅಂದರೆ ಉಪಯುಕ್ತವಾಗ್ತದೆ. ನಿಮ್ದೇನು ಡಾಟಾ ಇರ್ತದಲ್ಲ ಅದನ್ನು ಸಿಕ್ಸ್ ಮಂತ್ಸ್ವರೆಗೂ ಮಾತ್ರ ಅವರು ಏನಪ್ಪ ಅಂದ್ರೆ ಸ್ಟೋರ್ ಮಾಡಿ ಇಟ್ಕೊಂಡಿರ್ತಾರೆ. ಅದರ ನಂತರ ಅದು ನಮಗೆ ಸಿಗೋದಿಲ್ಲ. ಒಂದು ಸ್ವಲ್ಪ ಪಾಸ್ ಮಾಡಿಬಿಟ್ಟು ಪ್ರತಿಯೊಂದನ್ನು ಓದ್ಕೋತ ಹೋರಿ, ಹೌದಾ? ಆಮೇಲೆ ಫೋಟೋ ಕಾಪಿ, ರಿವ್ಯಾಲ್ಯೂಯೇಷನ್ ಇಂಥದ್ದು ಯಾವುದಕ್ಕೂ ಅವಕಾಶ ಇರೋದಿಲ್ಲ, ಹೌದಾ? ನಿಮ್ಮ ಹತ್ರ ಏನು ಒ ಎಮ್ ಆರ್ ಶೀಟ್ನ ಕಾಪಿ ಇರ್ತದಲ್ಲ, ಡೂಪ್ಲಿಕೇಟ್ ಕಾಪಿ, ಅದೇ ನಿಮ್ಮೆಲ್ಲ ಅದಕ್ಕೂ ರೆಫರೆನ್ಸು, ಹೌದಾ? ಮತ್ತೊಂದು ಸಲ ಆನ್ಲೈನ್ ಅರ್ಜಿಯನ್ನು ಸಲ್ಲಿಸುವಂಥ ದಿನಾಂಕ ಇಪ್ಪತ್ತ್ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಒಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು. ಎಲ್ಲಪ್ಪ ಅಂದರೆ school education dot Karnataka dot gov dot in. ಶುಲ್ಕ ಪಾವತಿಸಲು ಕೊನೆಯ ದಿನಾಂಕ ಚಲನಾದಲ್ಲಿ ಹತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಿಂದ.
ಹತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಚಾನಲ್ ಆದವ್ರಿಗೆ ಮಾತ್ರ. ಇನ್ನು ಪ್ರವೇಶ ಪತ್ರಗಳನ್ನು ಡೌನ್ಲೋಡ್ ಮಾಡಿಕೊಳ್ಳುವಂಥ ಅವಧಿ ಒಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಏಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು. ಪರೀಕ್ಷಾ ದಿನಾಂಕ ಏಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರ ಭಾನುವಾರ. ಪರೀಕ್ಷಾ ಕೇಂದ್ರ ನಿಮ್ಮ ಪ್ರವೇ ಏನೋ ನಿಮ್ಮ ಪ್ರವೇಶ ಪತ್ರದಲ್ಲಿ ಸೂಚಿಸಿರ್ತಾರೆ. ಪ್ರವೇಶ ದಿನದಂದು ತರಬೇಕಾದಂಥ ವಸ್ತುಗಳು ಪ್ರವೇಶ ಪತ್ರ ಮತ್ತು ನೀಲಿ ಅಥವಾ ಕಪ್ಪು ಬಾಲ್ ಪಾಯಿಂಟ್ ಪೆನ್ಗಳು. ಅದನ್ನು ಬಿಟ್ಟು ಏನೋ ಅವಶ್ಯಕತೆ ಇಲ್ಲದಿರುವಂಥ ವಸ್ತುಗಳು ನಿಮ್ಮ ಜೊತೆ ಇರಬಾರ್ದು. ಆಮೇಲೆ ನೀವು ಪರೀಕ್ಷಾ ಕೊಠಡಿಯನ್ನು ಪ್ರವೇಶಿಸಬೇಕಾದಂಥ ಟೈಮು, ಅವ್ರು ನಿಮ್ಮ ಹಾಲ್ ಟಿಕೆಟು, ಆಮೇಲೆ ಆನ್ಲೈನ್ ಎಂಟ್ರಿ ಮಾಡಲಿಕ್ಕೆ ತೆಗೆದುಕೊಳ್ಳುವಂಥ ವೇಳೆ. ಆಮೇಲೆ ಲೇಟ್ ಮಾಡಿದ್ದೀರಾ ಅಂದರೆ ಮ್ಯಾಕ್ಸಿಮಮ್ ನೈನ್ ಫಿಫ್ಟೀನಿಗೆ ನೀವು ಎಕ್ಸಾಮ್ ಸೆಂಟ್ರಲ್ಲಿ ಇರಬೇಕು ಪತ್ರಿಕೆ ಪತ್ರಿಕೆ ಒಂದಕ್ಕೆ. ಏನಪ್ಪ ಅಂದರೆ ಆಮೇಲೆ ಪತ್ರಿಕೆ ಎರಡಕ್ಕೆ ಒನ್ ಫಾರ್ಟಿ ಫೈವ್ಗೆ ನೀವು ಎಕ್ಸಾಮ್ ಸೆಂಟ್ರಲ್ಲಿ ಇರಬೇಕು. ಅದರ ನಂತರ ಬರುವಂಥ ಯಾವುದೇ ವಿದ್ಯಾರ್ಥಿಗಳಿಗೆ ಒಳಗೆ ಬರಲಿಕ್ಕೆ ಅವಕಾಶ ಕೊಡೋದಿಲ್ಲ ಅಂತ ನೋಟಿಫಿಕೇಷನಲ್ಲಿದೆ. ಇನ್ನು ಅಪ್ಲಿಕೇಶನ್ ಯಾವ ರೀತಿ ಹಾಕೊಳ್ಳೋದು ಒಂದು ಮಾಡೆಲ್ ಸಾಧ್ಯ ಆದರೆ ನಾನು ಹಿಂದಿನ ಸಲ ಹೇಗೆ ಟಿ ಇ ಟಿಗೆ ಅಪ್ಲಿಕೇಶನ್ ಯಾವ ರೀತಿ ಹಾಕೋದು, ಹೌದಾ, ಯಾವ್ಯಾವ ನಾವು ವಿಷಯಗಳನ್ನು ಹೆಂಗೆ ಹೆಂಗೆ ನಮೂದಿಸೋದು ಅನ್ನೋದನ್ನು ಸಾಧ್ಯ ಆದರೆ ಅದನ್ನೊಂದು ವೀಡಿಯೋ ಮಾಡೋಕ್ಕಂತ ಪ್ರಯತ್ನ ಮಾಡ್ತೀನಿ. ಆಲ್ರೆಡಿ ನಿಮಗೆ ಟಿ ಇ ಟಿ ಅರ್ಹತಾ ಪರೀಕ್ಷೆಯನ್ನು ಈ ಹಿಂದೆ ಬರೆದಂಥ ವಿದ್ಯಾರ್ಥಿಗಳು ಬಹಳ ಜನ ಏನಪ್ಪ ಅಂದರೆ ತಮ್ಮ ಸ್ಕೋರ್ ಇಂಪ್ರೂವ್ ಮಾಡಲಿಕ್ಕೆ ಮತ್ತೆ ಮತ್ತೆ ಕಟ್ತಾರೆ. ಕಟ್ರಿ, ಯಾಕೆ ಕಟ್ರಿ ಅಂತ ಹೇಳ್ತೀನಪ್ಪ ಅಂದರೆ ಇದ್ರ ಮಾರ್ಕ್ಸನ್ನು ನಿಮ್ಮ G P S T R call ಆಗಿರ್ತದಲ್ಲ, ಫೈನಲಲ್ಲಿ ಕನ್ಸಿಡರ್ ಮಾಡ್ತಾರೆ. ಹೆಚ್ಚು ಅಂಕ ಬಿದ್ದವ್ರಿಗೆ ರ್ಯಾಂಕಿಂಗ್ ಹೆಚ್ಚು ಬರ್ತದೆ. ಫಾರ್ ಎಕ್ಸಾಂಪಲ್ಲು, ನೀವು ತೊಂಬತ್ತು ತೆಗೆದುಕೊಂಡು ಜಸ್ಟ್ ಪಾಸ್ ಆಗ್ತೀನಂದರೆ ಏನೂ ಯೂಸ್ ಇಲ್ಲ. ಒನ್ ಟ್ವೆಂಟಿ, ಒನ್ ಫಿಫ್ಟಿಗೆ ಒನ್ ಟ್ವೆಂಟಿ, ಒನ್ ಥರ್ಟಿ ತೊಗೊಂಡು ನೀವೇನಾದರೂ ಪಾಸ್ ಆದರೆ, ಹೌದಾ, ಮೇನ್ ಮೆರಿಟ್ ಲಿಸ್ಟ್ ಏನು ಬಿಡ್ತಾರಲ್ಲ ಜಿ ಪಿ ಎಸ್ ಟಿ ಆರ್ದು, ಅದರಲ್ಲಿ ನಿಮ್ಮ ರ್ಯಾಂಕಿಂಗ್ ನೈಂಟಿ ತೊಗೊಂಡವ್ರಿಗಿಂತ ಮೇಲಿರ್ತದೆ. ಅಂದರೆ ಈ ಅಂಕಗಳು ಪರಿಗಣಿಸಲ್ಪಡ್ತಾವೆ. ಅದಕ್ಕೆ ಆದಷ್ಟು ಯಾರ್ಯಾರು ಕ್ವಾಲಿಫೈ ಆಗಿದ್ದೀರಾ ಅವರು ಕಟ್ಟಿ ಮತ್ತೆ ನಿಮ್ಮ ಸ್ಕೋರನ್ನು ಇಂಪ್ರೂವ್ ಮಾಡ್ಕೊಳ್ಳುವಂಥ ಪ್ರಯತ್ನ ಮಾಡಿರಿ. ಆಮೇಲೆ ನಿಮಗೆಲ್ಲ ಗುರ್ತಿದೆ, ನಾನು ಏನಪ್ಪ ಅಂದರೆ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂತೆ ಇದರ ಕ್ಲಾಸಸ್ಗಳನ್ನು ಆಲ್ರೆಡಿ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸುವಂಥ ಪ್ರಯತ್ನ ಮಾಡಿದ್ದೀನಿ. ಆಮೇಲೆ ಏಯ್ತ್, ನೈನ್, ಟೆಂತ್, ಹೌದಾ, ಸೈನ್ಸ್ಗೆ ಸಂಬಂಧಪಟ್ಟಂಥ ಪ್ರತಿಯೊಂದು ಚಾಪ್ಟರ್ನ ಲೈವ್ ವಿಡಿಯೋಗಳನ್ನು ಮಾಡಿದ್ದೀನಿ. ಕ್ವಶನ್ ಆನ್ಸರ್ಸನ್ನು ಬಿಡಿಸುವಂಥ ಪ್ರಯತ್ನ ಮಾಡಿದ್ದೀನಿ, ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸುವಂಥ ಪ್ರಯತ್ನ ಮಾಡಿದ್ದೀನಿ. ಎಮ್ ಸಿ ಕ್ಯೂಸ್ಗಳಂತೂ ಲೆಕ್ಕವಿಲ್ಲದಷ್ಟು ವಿಡಿಯೋಗಳನ್ನು ಮಾಡಿದ್ದೀನಿ. ಎಷ್ಟು ಯೂಸ್ ಆಗ್ತಾವೆ ಅಷ್ಟು ಯೂಸ್ ತೊಗೊಳ್ರಿ, ಮ್ಯಾಕ್ಸಿಮಮ್ ಆಗಿ ಸ್ಕೋರನ್ನು ಇಂಪ್ರೂವ್ ಮಾಡ್ಕೊರಿ ಅಂತ ಹೇಳೋದಷ್ಟೇ ನನ್ನ ಕರ್ತವ್ಯ, ಹೌದಾ. ಯಾವುದೇ ನಿಮ್ಮಿಂದ ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ, ಹೌದಾ, ದುಡ್ಡು ಕೊಡ್ರಿ, ಅದನ್ನು ಮಾಡಿರಿ, ಇದು ಮಾಡಿರಿ ಅನ್ನುವಂಥ ಕೆಟಗರಿ ಇಲ್ಲ ಅಲ್ಲಿ, ಹೌದಾ. ಏನೋ ಇದೆ, ಯೂಸ್ ತೊಗೋತೀನಿ ಅಂದರೆ ತೊಗೋರಿ, ಇಲ್ಲದ್ರೆ ಬೇರೆ ಯಾವುದೇ ಮಾಧ್ಯಮ, ಅದು ಪುಸ್ತಕ ಇರ್ಬೋದು, ಬೇರೆ ಬೇರೆ ಕ್ಲಾಸಸ್ ಇರ್ಬೋದು, ಯಾವುದಾದ್ರೂ ಮಾಧ್ಯಮವನ್ನು ರೆಫರ್ ಮಾಡಿ ಒಟ್ನಲ್ಲಿ ಕ್ವಾಲಿಫೈ ಆಗ್ರಿ, ಒಟ್ನಲ್ಲಿ ಚಲೋ ಸ್ಕೋರ್ ಮಾಡ್ಕೊಳ್ರಿ. ಹದಿನೆಂಟು ಸಾವಿರ ಕಾಲ್ ಮಾಡೋರಿದ್ದಾರೆ, ಅದಕ್ಕೆ ಎಲ್ಲರೂ ಅರ್ಹತೆಯನ್ನು ಪಡ್ಕೊಳ್ರಿ ಅನ್ನೋದೊಂದೇ ಆಶಯ, ಹೌದಾ. ಇನ್ನು ಏನಪ್ಪ ಅಂದರೆ ನಾನು ಕೂಡ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂಥದ್ದಾಗಿರ್ಬೋದು, ವಿಜ್ಞಾನಕ್ಕೆ ಸಂಬಂಧಪಟ್ಟಂಥದ್ದಾಗಿರ್ಬೋದು, ಗ್ರೂಪ್ಗಳನ್ನು ಆಲ್ರೆಡಿ ಮೂರು ಮೂರು ನಾಲ್ಕು ನಾಲ್ಕು ಗ್ರೂಪ್ಗಳಿದ್ದಾವೆ. I think last ಎರಡು ಟಿ ಇ ಟಿಯಿಂದ ಅದೇ ಗ್ರೂಪ್ಗಳು ಕಂಟಿನ್ಯೂ ಆಗ್ತಾವೆ. ಅದೇ ಗ್ರೂಪಲ್ಲಿರುವಂಥ ಜನರು ಒಂದು ಐವತ್ತು ಅರವತ್ತು ಜನ ಹೋಗಿರ್ಬೋದು ಅಥವಾ ಬಂದಿರ್ಬೋದು. ಅದನ್ನು ಬಿಟ್ಟರೆ ಆ ಗ್ರೂಪ್ ಆ್ಯಸ್ it is ಇದಾವೆ, ಅದರಲ್ಲಿ ಯಾರೂ ಅಲ್ಲಾಡಿಲ್ಲ. ಹಾಕುವಂಥ ಕ್ಲಾಸ್ಗಳನ್ನು ನೋಡ್ತಾರೋ ಬಿಡ್ತಾರೋ ನನಗೆ ಗುರ್ತಿಲ್ಲ, ಬಟ್ ಆ ಗ್ರೂಪ್ಗಳು ಹಾಗೆ ಇದ್ದಾವೆ. ಆ ಗ್ರೂಪ್ಗಳ ಲಿಂಕನ್ನು ನಾನು ಸ್ಟೇಟಸಲ್ಲಿ ಇಟ್ಟಿರ್ತೀನಿ, ಹೌದಾ? ನನ್ನ number nine four eight one zero three five eight two one, ಆ ನಂಬರ್ನ ಸ್ಟೇಟಸಲ್ಲಿ ಇಟ್ಟಿರ್ತೀನಿ. ನೀವು ಆ ಗ್ರೂಪ್ನ ಲಿಂಕನ್ನು ಬಳಸ್ಕೊಂಡು ಜಾಯ್ನ್ ಆಗ್ಬೋದು. ಅದರಲ್ಲಿ ದಿನಾಲು ಏನಪ್ಪ ಅಂದರೆ ವೀಡಿಯೋಗಳನ್ನು ಶೇರ್ ಮಾಡ್ತಾ ಇರ್ತೀನಿ. ಸಾಧ್ಯ ಆದರೆ ಈ ಸಲ ಪಿ ಡಿ ಎಫ್ಗಳನ್ನು ಶೇರ್ ಮಾಡ್ತೀನಿ. ಆಮೇಲೆ ಲೈವ್ ಕ್ಲಾಸಸ್ಗಳನ್ನು ಕಂಟಿನ್ಯೂಸ್ ಆಗಿ ದಿನಾಲಂತೂ ನನಗೆ ತೊಗೊಳ್ಳಿಕ್ಕೆ ಸಾಧ್ಯ ಆಗಲ್ಲ, ಆದರೆ ಯಾವಾಗ ಯಾವಾಗ ತೊಗೊಳ್ಳಿಕ್ಕಾಗಿರ್ತದೋ ಅವುಗಳನ್ನು ಅಪ್ಲೋಡ್ ಮಾಡುವಂಥ, ಲೈವ್ಗೆ ಬರುವಂಥ ಕೆಲಸ ಮಾಡಿರ್ತೀನಿ. ವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ಒಂದಷ್ಟು ನಿಮ್ಮ ಡೌಟ್ಸನ್ನು ಕ್ಲಿಯರ್ ಮಾಡುವಂಥ ಪ್ರಯತ್ನ ಮಾಡ್ತೀನಿ. ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಎಮ್ ಸಿಗಳನ್ನು ಬಿಡಿಸಿದ್ದೀನಿ, ಬಟ್ ಲೈವಲ್ಲಿ ಹೇಳೋ ಪ್ರಯತ್ನ ಮಾಡೋದಿಲ್ಲ, ಯಾಕಂದರೆ ನಾನು ವಿಜ್ಞಾನ ಶಿಕ್ಷಕ, ಎಸ್ ಎಸ್ ನನ್ನ ಹಾಬಿ ಇದೆ, ಹೌದಾ? ಅಷ್ಟೇ ಅಂತ ಹೇಳ್ತಾ, ಯಾವುದು ಎಷ್ಟು ನಿಮ್ಗೆ ಯೂಸ್ ಆಗ್ತದೆ, ಶಿಶು ವಿಕಸನ ಮತ್ತು ಮನೋವಿಜ್ಞಾನ ಕ್ವಶನ್ ಪೇಪರ್ಸನ್ನು ಬಿಡಿಸಿದ್ದೀನಿ. ಕನ್ನಡ ಅಂತೂ ಬೇಕಾದಷ್ಟು ಗ್ರಾಮರ್ಗೆ ಸಂಬಂಧಪಟ್ಟಂಥ ಪ್ಲೇಲಿಸ್ಟ್ ಇದೆ, ಅದ್ರದ್ದು ಯೂಸ್ ತೊಗೊಳ್ರಿ. ಇಂಗ್ಲೀಷಿಗೆ ಸಂಬಂಧಪಟ್ಟಂತೆ ಇಂಗ್ಲೀಷ್ನ ಗ್ರಾಮರ್ಗೆ ಸಂಬಂಧಪಟ್ಟಂಥದ್ದು ಅಥವಾ ಏನೋ ಕಂಟೆಂಟಿಗೆ ಸಂಬಂಧಪಟ್ಟಂಥ ಪ್ಲೇಲಿಸ್ಟ್ ಇದೆ, ಅದ್ರ ಯೂಸ್ ತೊಗೊಳ್ರಿ. ಮತ್ತು ಬೇರೆ ಬೇರೆ ಆಥರ್ಸು ರೆಫರೆನ್ಸಸ್ಸನ್ನು ಬಳಸ್ಕೊಂಡು ಚೆನ್ನಾಗಿ ಸ್ಕೋರ್ ಮಾಡಿರಿ ಅಂತ ಹೇಳ್ತಾ, ಎಲ್ಲರಿಗೂ ಶುಭವಾಗಲಿ, ಎಲ್ಲರೂ ಅರ್ಹತೆಯನ್ನು ಪಡ್ಕೊಳ್ಳಿ, ಹೌದಾ? ಜೀವನದಲ್ಲಿ ಉನ್ನತ ಸ್ಥಾನವನ್ನು ಗಳಿಸಲಿ ಅಂತ ಹೇಳ್ತಾ, thank you, thank you so much.